ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ದತ್ತ ದೃಷ್ಟಿ ವಿರುದ್ಧ ತಿರುಗಿ ಬೀಳೋದ್ರ ಜೊತೆಗೆ ಇಲ್ಲಿ ಇಂಪನಾನ ಹುಡ್ಕೊಂಡು ಹೊರಡ್ತಾರೆ. ಇಂಪನಾನ ಹುಡ್ಕೊಂಡು ಹೊರಡು ಟೈಮಿಗೆ ಮುನ್ನ ಇಲ್ಲಿ ದತ್ತಾಬಾಯಿ ಕೈಗೆ ಇಂಪನ ಬರ್ದರು ಲೆಟರ್ ಸಿಕ್ಕದ. ಆ ಒಂದು ಲೆಟರೇ ಇಂದು ದೃಷ್ಟಿ ಮತ್ತು ದತ್ತನ ಬದುಕಿನ ಒಂದು ದೊಡ್ಡ ಮಹಾ ತಿರುವಿಗೆ ಕಾರಣ ಆಗೋದು. ಆ ಒಂದು ಲೆಟರಲ್ಲಿ ಇದಕ್ಕೆಲ್ಲ ಕಾರಣ ದೃಷ್ಟಿ, ದೃಷ್ಟಿ ಸಹಾಯವನ್ನು ನಾನು ಮರೆಯೋದಿಲ್ಲ. ಯಾಕಂದರೆ ದೃಷ್ಟಿ ಇಲ್ಲದೆ ಇದ್ದಿದ್ರೆ ಖಂಡಿತ ನಾನು ಮತ್ತೆ ತಿಲಕ್ ಒಂದಾಗ್ತಾ ಇರಲಿಲ್ಲ ಅನ್ನೋ ಒಂದು ಲೈನು ಖಂಡಿತವಾಗ್ಲೂ ಕೂಡ ಇಲ್ಲಿ ದೃಷ್ಟಿಯ ಬದುಕನ್ನೇ ಅಲುಗಾಡಿಸ್ಬಿಡುತ್ತೆ. ಈ ಕಡೆ ದೃಷ್ಟಿ ಮನದಲ್ಲಿ ನನಗೇನೂ ಮಾಡಲ್ಲ, ಆದರೂ ಕೂಡ ಯಾಕೆ ಬರ್ತಿದ್ದಾನೆ ಅಂತ. ಆದರೆ ಇಲ್ಲಿ ನಿಜವಾಗ್ಲೂ ಕೂಡ ದತ್ತಾಬಾಯಿ ಶಾಕ್ ಆಗ್ತಾರೆ. ಈ ಥರ ನಡುವೆ ಈ ಕಡೆ ಒಂದು ಕಾಲ್ ಬರುತ್ತೆ ಬಜರಂಗಿಗೆ, ಅವ್ರನ್ನ ಲಾಕ್ ಮಾಡಿದ್ವಿ ಅಂತ. ಇಂಪನ ಮತ್ತೆ ತಿಲಕ್ ಹೋಗ್ಬೇಕಿದ್ರೆ ದತ್ತಾಬಾಯಿ ಕಡೆಯವರು ಲಾಕ್ ಮಾಡಿದ್ದಾರೆ. ಆ ಒಂದು ಫೋನ್ ಮೆಸೇಜ್ ಸಿಗ್ತಿದ್ದಾಗೆ ಇಲ್ಲಿ ದತ್ತಾಬಾಯಿ ಮತ್ತು ಬಜರಂಗಿ ಎಲ್ಲರೂ ಕೂಡ ಅಲ್ಲಿಂದ ಹೊರಡ್ತಾರೆ ಇಂಪನ ಹುಡ್ಕೊಂಡು. ಈ ಕಡೆ ಶರುವಿಗೆ ಭಯ ಶುರುವಾಗುತ್ತೆ. ಏನಪ್ಪ ಇದು, ನನ್ನ ಪ್ಲಾನ್ ಉಲ್ಟಾ ಹೊಡಿತಾ, ಖಂಡಿತವಾಗ್ಲೂ ಅವ್ರು ಸಿಕ್ಬೀಳ್ತಾರೆ ಅಂದ್ಕೊಂಡಿರ್ಲಿಲ್ಲ ಅಂತ. ಆ ಕಡೆ ಅಕ್ಕ ತಂಗಿರಿಬ್ರು ಕೂಡ ಏನು ಈ ರೀತಿ ಆಯ್ತಲ್ಲ, ನೀನು ಸಿಕ್ಕಾಕೋತೀಯ ಅಂತ ಅಂದ್ಕೊಂಡಿರ್ಲಿಲ್ಲ, ನಾನು ಹೇಗೋ ನನ್ನ ಪಾಡಿಗಿದ್ದೆ, ನಿಮ್ಮ ಜೊತೆ ಬಂದು ಇವಾಗ ನಾನು ಕೂಡ ಸಿಕ್ಕಾಕೊಳ್ಳೋಗಾಯ್ತು ಅಂತ ಹೇಮಾ ಹೇಳ್ತಿದ್ರೆ, ಈ ಕಡೆ ನೇತ್ರ ಮಾತ್ರ ಏನು ಈ ರೀತಿ ಆಗೋಯ್ತು, ನಿನ್ನ ಪ್ಲಾನ್ಗೆ ನಿನಗೆ ಉಲ್ಟಾ ಹೊಡಿತಲ್ಲ ಅಂತ ಹೇಳ್ತಿದ್ದಾರೆ. ನಾ ಖಂಡಿತ ಈ ರೀತಿ ಆಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ, ಅದಕ್ಕೋಸ್ಕರನೇ ನಾನು ನಿಮ್ಮನ್ನು ಪ್ಲಾನಿಗೆ ಸೇರಿಸ್ಕೊಳ್ದಿರೋದು. ಒಂಚೂರು ಆದ ತಕ್ಷಣ ಈ ರೀತಿ ಹೆದರ್ಕೊಂಡ್ಬಿಡ್ತೀರಾ ಅಂತ ಶರು ಹೇಳ್ತಿದ್ದಾರೆ. ಅದ್ರ ಜೊತೆಗೆ ಇನ್ನೇನು ಮಾಡಬೇಕಾಗಿದೆ ನಾವು, ಖಂಡಿತ ಇಂಪನ ಎಲ್ಲ ವಿಷಯ ಹೇಳ್ಬಿಡ್ತಾಳೆ. ನಿಜ ಹೇಳಬೇಕು ಅಂದರೆ ನಮಗಿಂತ ನಿನಗೆ ಡೇಂಜರಸ್ ಜಾಸ್ತಿ, ಅವಳು ಸುಮ್ಮನೆ ಇರ್ತಾಳೆ ಅಂತ ಅಂದ್ಕೊಂಡಿದ್ಯಾ, ಸಿಕ್ಕಾಕೊಂಡ ತಕ್ಷಣ ಖಂಡಿತ ಸುಮ್ಮನೆ ಇರೋದಿಲ್ಲ, ಖಂಡಿತ ಎಲ್ಲ ವಿಷಯ ಹೇಳ್ತಾಳೆ. ನೀನು ಕಾರಣ, ಆದ್ದರಿಂದ ನಾವು ಇದ್ದೀವಿ, ಎಲ್ಲ ವಿಷಯ ಗೊತ್ತಾಗುತ್ತೆ. ಇಷ್ಟು ದಿನ ನಾವು ಅವನ ವಿರುದ್ಧ ಮಾಡಿರೋ ಸಂಚು ಎಲ್ಲವೂ ಕೂಡ ನಾಟಕ ಮಾಡಿರೋದು ಎಲ್ಲ ದತ್ತಾಬಾಯಿ ಮುಂದೆ ಬಯಲಾಗಿ ಹೋಗುತ್ತೆ ಅಂತ ಇಲ್ಲಿ ನೇತ್ರ ಹೇಳ್ತಿದ್ದಾಳೆ. ಜೊತೆಗೆ ನೀವು ಸ್ವಲ್ಪ ಹೋಗ್ತೀರಾ ಅಂತ ಹೇಳಿ ಅವರಿಬ್ಬರನ್ನ ಕಳಿಸ್ತಾರೆ. ಈ ಕಡೆ ಏನು ಮಾಡೋದು ಅಂತ ಹೇಳಿ ಶರು ನಿಜವಾಗ್ಲೂ ಹೆದರ್ಕೊಂಡಿದ್ದಾಳೆ. ಈ ರೀತಿ ಆಗುತ್ತೆ ಅಂತ ಅಂದ್ಕೊಂಡಿರ್ಲಿಲ್ಲ, ಅವರಿಬ್ರು ಈ ರೀತಿ ಸಿಕ್ಬಿದ್ದಾರಲ್ಲ, ಏನು ಹೇಳಬೇಕು, ತಪ್ಪಿಸ್ಕೊಂಡು ಹೋಗೋಕ್ಕೂ ಬರೋದಿಲ್ವಲ್ಲ ಅಂತ ಅನ್ಕೋತಿದ್ದಾಳೆ. ಅಷ್ಟರಲ್ಲಿ ಆ ಕಡೆ ಇಂಪನ ಹುಡ್ಕೊಂಡು ಬಜರಂಗಿ ಮತ್ತು ದತ್ತಾಬಾಯ್ ಆ ಜಾಗಕ್ಕೆ ಬರ್ತಾ ಇದ್ರೆ ಈ ಕಡೆ ತಿಲಕ್ ಮೇಲೆ ಇಂಪನ ಕೋಪ ಮಾಡ್ಕೋತಿದ್ದಾಳೆ. ಒಂದು ಮರಕ್ಕೆ ಕಟ್ಟ ಹಾಕ್ತಾರೆ ದತ್ತಾಬಾಯಿ ಕಡೆಯವರು. ನೋಡ್ದ್ಯಾ, ನಾನು ಹೇಳ್ದೆ ಅಷ್ಟು ಸುಲಭ ಅಲ್ಲ ತಪ್ಪಿಸ್ಕೊಂಡು ಹೋಗೋದು ಅಂತ, ಪ್ಲ್ಯಾಂಡ್ ಆಗಿರಬೇಕು ಅಂತ. ನೋಡ್ದ್ಯಾ ನಿನ್ನ ಅವಸರಕ್ಕೆ ಈಗ ಏನಾಯಿತು ಅಂತ, ನಾವು ಸಿಕ್ಬಿದ್ವಿ ಅಂದಾಗ ಏನಿದು ಇಂಪನ ಇಷ್ಟೊತ್ತು ಹೊಗ್ಲುತ್ತದೆ, ಈ ರೀತಿ ಸಿಕ್ಬಿದ್ದ ತಕ್ಷಣ ಈ ರೀತಿ ಮಾಡ್ತಿದ್ಯಾ ಅಂದಾಗ ಹೇಗಾದರೂ ತಪ್ಪಿಸ್ಕೊಂಡು ಹೋಗಲೇಬೇಕು, ಇಲ್ಲ ಅಂದರೆ ಅವ್ರು ಸುಮ್ಮನೆ ಬಿಡ್ತಾರೆ ಅಂತ ಅಂದ್ಕೊಂಡಿದ್ಯಾ. ನನಗೆ ಬಿಡು, ನಮ್ಮ ಮಗುಗೆ ಏನಾದರೂ ತೊಂದರೆ ಆದರೆ ಏನು ಮಾಡಬೇಕು ಅಂತಿದ್ರೆ ಖಂಡಿತ ಇಂಪನ ನಾನು ಏನು ಮಾಡಲಿ, ನನಗೂ ಕೂಡ ಏನೂ ಮಾಡೋಕ್ಕಾಗ್ತಿಲ್ಲ, ಇಲ್ಲಿ ಕಟ್ಟಾಕಿದಾರಲ್ವಾ ಅಂತ ಮಾತಾಡ್ಕೋತಿರ್ತಾರೆ. ಅಷ್ಟರಲ್ಲಿ ರೌಡಿಗಳು ಬಂದಿದೆ, ಏನು ಯೋಚನೆ ಮಾಡ್ತಿದ್ರ, ಇಲ್ಲಿಂದ ತಪ್ಪಿಸ್ಕೊಂಡು ಹೋಗ್ಬೋದು ಅಂತ ಅಷ್ಟು ಸುಲಭಕ್ಕೆ ಹೇಗ್ರಿ ಅಂದ್ಕೊಂಡ್ರಿ, ಬಳ್ಳಾರಿ ದಾಟೋದು ಅಲ್ಲಿ ದತ್ತಾಬಾಯಿನ ಬಿಟ್ಟು ಅಷ್ಟು ಸುಲಭ ಅಂತ ಅಂದ್ಕೊಂಡಿದ್ರೆ ಯಾವುದೇ ಕಾರಣಕ್ಕೂ ಕೂಡ ನೀವು ಇಲ್ಲಿಂದ ತಪ್ಪಿಸ್ಕೊಂಡು ಹೋಗೋಕ್ಕೆ ಸಾಧ್ಯನೇ ಇಲ್ಲ ಅಂತಿದ್ದಾರೆ. ಅಷ್ಟರಲ್ಲಿ ಬಜರಂಗಿ ಮತ್ತು ದತ್ತಾಬಾಯಿ ಅಲ್ಲಿಗೆ ಬಂದೇ ಬಿಡ್ತಾರೆ. ಆ ಕಡೆ ದೃಷ್ಟಿ ಹತ್ರ ಅಪ್ಪ ಅಮ್ಮ ಹೋಗಿದೆ, ಏನಿದೆಲ್ಲ ಕಂದ ಅಂತ ಹೇಳ್ತಿದ್ರೆ, ನಿಜವಾಗ್ಲೂ ನಾನೇನು ತಪ್ಪು ಮಾಡಿಲ್ಲ, ಇಂಪನ ಅವರು ಹೊಟ್ಟೆ ನೋವು ಅಂತ ಹೇಳ್ತಿದ್ರು. ನಾನು ದತ್ತಬಾಯಿಗೆ ಇಲ್ಲ ಡಾಕ್ಟರ್ ಕರೆಸ್ತೀನಿ ಅಂತ ಹೇಳ್ದೆ. ಆದರೆ ಅವರು ಇಲ್ಲ, ಸತ್ತು ಹೋಗ್ಬಿಡ್ತಾನೆ, ಪ್ಲೀಸ್ ನನ್ನನ್ನು ಕರ್ಕೊಂಡು ಹೋಗು ಅಂತ ಹೇಳಿದ್ರು. ಹಾಗಾಗಿ ಕರ್ಕೊಂಡು ಹೋದ್ರೆ ಖಂಡಿತವಾಗ್ಲೂ ಅಂಥವ್ರು ದತ್ತ ಸಾವುಕಾರನ ಮದುವೆ ಆಗದಿರೋದು ಖಂಡಿತ ಒಳ್ಳೆಯದೇ ಆಯಿತು. ಆದರೆ ದತ್ತ ಸಾವುಕಾರಿಗೆ ನಿಜವಾಗ್ಲೂ ಆಘಾತ ಆಗಿದೆ. ಅವ್ರು ಹೇಗೆ ಹೊರಗಡೆ ಬರ್ತಾರೆ ಅನ್ನೋದೇ ನನಗೆ ಕಾತರಿಕೆ ಆಗ್ತದೆ ಹೊರತು ನನ್ನ ಬಗ್ಗೆ ನನಗೆ ಯಾವುದೇ ರೀತಿ ಯೋಚನೆ ಇಲ್ಲ ಅಮ್ಮ ಅಂತ ಹೇಳ್ತಿದ್ದಾಳೆ ದೃಷ್ಟಿ. ಇಲ್ಲ ಹೌದು, ಹೊಟ್ಟೆ ನೋವು ಅಂತ ಹೇಳಿದ್ದು ನಿಜ, ಅವಳು ಕಷಾಯ ಕೂಡ ತೊಗೊಂಡು ಹೋಗಿದ್ಲು ಅಂತ ಅವ್ರ ಗಂಡಂಗೆ ಹೇಳ್ತಿದ್ದಾರೆ ಇಲ್ಲಿ ಚೆನ್ನಮ್ಮ ಕೂಡ. ನಂತರ ಮಗಳೇ ನೀನೇನು ಅನ್ನೋದು ನಮ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನಾನು ನಿಮ್ಮನ್ನು ನಂಬ್ತೀನಿ ಅಂತ ಹೇಳ್ತಿದ್ದೆ. ಆ ಕಡೆ ಹಬ್ಬಕ್ಕ ಜನಗಳ ಹತ್ರ ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬಿಡಿ, ನಮ್ಮಿಂದ ಈ ರೀತಿ ಆಗತ್ತೆ, ಇವತ್ತಿಂತ ಒಂದು ಘಟನೆ ನಡೆಯುತ್ತೆ ಅಂತ ನಾವು ಯಾರೂ ಕೂಡ ಅಂದ್ಕೊಂಡಿರಲಿಲ್ಲ. ಯಾವುದೇ ಕಾರಣಕ್ಕೂ ಯಾವುದೇ ಮದುವೆ ಕೂಡ ಇಲ್ಲಿ ನಡೆಯೋದಿಲ್ಲ, ದಯವಿಟ್ಟು ಇಲ್ಲಿಂದ ಊಟ ಮಾಡಿಕೊಂಡು ಹೊರಡಿ ಅಂತ ಕೇಳ್ತಾರೆ. ಈ ಕಡೆ ಕರುಣಮ್ಮ, ನಮ್ಮದೇನು ತಪ್ಪಿಲ್ವಲ್ಲ, ನಮ್ಮ ಕುಟುಂಬದಿಂದ ಯಾವುದೇ ರೀತಿ ತಪ್ಪಾಗಿಲ್ವಲ್ಲ ಅಂತ ಕೇಳ್ತಿದ್ರೆ ನಮ್ಮಿಂದಾನೇ ಆಗಿದ್ದು. ಇವತ್ತು ನನ್ನ ಮಗ ಈ ರೀತಿ ಅವನು ಎಲ್ಲರ ಮುಂದೆ ತಲೆ ತಗ್ಸಿ ಅವಮಾನ ಆಗ್ತದೆ ಅಂದರೆ ಅದಕ್ಕೆ ನಾನೇ ಕಾರಣ, ನಾನೇ ಅಲ್ವಾ ಹುಡುಗಿನ ನೋಡಿದ್ದು, ಹಿಂದೆ ಮುಂದೆ ನೋಡಿದೆ ನನ್ನ ಮಗನ ಮದುವೆಗೆ ಒಪ್ಸ್ಬಿಟ್ಟೆ. ಆದರೆ ಇವತ್ತು ಖುಷಿಯಿಂದ ಮದುವೆ ಆಗೋಕ್ಕೆ ಬಂದಿದ್ದು ನನ್ನ ಮಗ ಅವಮಾನ ಅನುಭವಿಸ್ತಿದ್ದಾನೆ, ನಿಜವಾಗ್ಲೂ ಇದನ್ನು ಹೇಗೆ ಸ್ವೀಕರಿಸ್ತಾನೆ ಅನ್ನೋದು ನನ್ಗೆ ಖಂಡಿತವಾಗ್ಲೂ ಗೊತ್ತಾಗ್ತಿಲ್ಲ ಅಂತ ಹೇಳಿ ಇಲ್ಲಿ ಹಬ್ಬಕ್ಕ ಹೇಳ್ತಿದ್ದಾರೆ. ನಂತರ ಇಲ್ಲಿ ಇಂಪನ ಅಪ್ಪ ಅಮ್ಮ ಇಬ್ಬರು ಕೂಡ ಕ್ಷಮೆ ಕೇಳ್ತಾರೆ, ನನ್ನ ಮಗಳನ್ನ ನೀವು ಕೇಳಿ ಅಂತ ಹೇಳಿದ್ರೆ ನಾನೇ ತುಂಬ ಹೋಪ್ಸಲ್ಲಿ ನನ್ನ ಮಗಳು ನನ್ನ ಮಾತನ್ನು ಮೀರೋದಿಲ್ಲ ಅಂತ ಅವಳು ಮಾತು ಕೇಳಿದೆ ಈ ಮದುವೆನ ಗೊತ್ತು ಮಾಡಿಬಿಟ್ಟೆ, ತಪ್ಪು ಮಾಡಿಬಿಟ್ಟೆ ಅಂತ ಹೇಳ್ತಿದ್ದಾರೆ, ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಹೇಳಿ. ಈ ಕಡೆ ಈಶ್ವರಿ ಅವರು ಆ ದತ್ತ ಸಾಕ ಅವರು ಅವಳು ಹಿಂದೆ ಹೋಗಿದ್ದಾರೆ, ಅವಳಿಗೆ ಏನು ಮಾಡ್ತಾಳು ಏನು ಅಂತ ಹೇಳ್ತಿದ್ರೆ ಈ ಕಡೆ ಹಬ್ಬಕ್ಕ ಸಿಟ್ಟಾಗಿ ನೋಡ್ತಿದ್ದಾರೆ. ಅವ್ರ ಗಂಡ ಕೂಡ ಏನು ಈಶ್ವರಿ ಏನು ಮಾತಾಡ್ತಿದ್ಯಾ, ನಮ್ಮ ಪಾಲ್ಗೆ ಸತ್ತು ಹೋದವಳು, ನಮ್ಮ ಮರ್ಯಾದೆ ತೆಗೆದು ಇಂತಹ ಒಂದು ಕೆಲಸ ಮಾಡಿದಾಳೆ, ಆ ದತ್ತ ಸಾವುಕಾರಿಗೂ ಕೂಡ ಅವಮಾನ ಮಾಡಿದಾಳೆ ಅಂದರೆ ಅವಳು ಸತ್ರೆಷ್ಟು ಬಿಟ್ರೆಷ್ಟು ಏನು ಬೇಕಿದ್ರು ಮಾಡಲಿ ಸಾವುಕಾರು ಅಂತ ಹೇಳ್ತಾರೆ ಇಲ್ಲಿ ಇಂಪನ ಅಂತಂದ. ತದನಂತರ ಆ ಕಡೆ ಬಜರಂಗಿ ಮತ್ತು ದತ್ತಾಬಾಯಿ ಹೋಗ್ತಾರೆ. ಆಲ್ರೆಡಿಯಲ್ಲಿ ಅವ್ರ ಕಡೆ ರೌಡಿಗಳಿಗೆ ಹೊಡೆದು ಮಲಗಿಸಿದ್ದಾರೆ. ಇದೇನಿದು ಏನಾಯಿತು ಅಂತ ಕೇಳಿದ್ರೆ, ನಾವು ಕಟ್ಟಾಕಿದ್ವಿ, ಯಾರೋ ಒಬ್ಬರು ಬಂದಿದ್ದೆ ಇಲ್ಲಿ ಅವರಿಬ್ಬರನ್ನ ಹೊಡೆದು ನಮ್ಮನ್ನು ಬಿಡಿಸ್ಕೊಂಡು ಫೋನ್ ತೊಗೊಂಡು ಕೂಡ ಹೋಗ್ಬಿಟ್ರು, ಹಾಗಾಗಿ ನಿಮಗೆ ಫೋನ್ ಮಾಡೋಕ್ಕೂ ಕೂಡ ಆಗಲಿಲ್ಲ ಅಂತ ಹೇಳ್ತಿದ್ದಾರೆ. Because ಇಲ್ಲಿ ದತ್ತಾಬಾಯಿ ಬರ್ತಾರೆ, ಅಲ್ಲಿ ನಡೆದಿದ್ದು ಎಲ್ಲವನ್ನ ಕೂಡ ಅವರು ಕಲ್ಪನೆ ಮಾಡ್ಕೋತಿದ್ದಾರೆ, ಇಮ್ಯಾಜಿನ್ ಮಾಡ್ಕೋತಿದ್ದಾರೆ. ಅಲ್ಲಿ ಇಂಪನ ಮತ್ತು ಅವ್ರನ್ನ ತಿಲಕ್ನ ಕೂಡಾಕಿರೋ ಟೈಮ್ಗೆ ಮಾಸ್ಕ್ ಹಾಕಿರೋ ವ್ಯಕ್ತಿ ಬಂದಿದ್ದ ಎಲ್ರಿಗೂ ಕೂಡ ಸರಿಯಾಗಿ ಹೊಡೆದು ಅವರಿಬ್ಬರನ್ನ ಮುಂಬೈಗೆ ಕಳಿಸ್ಬಿಡ್ತಾರೆ. ತದನಂತರ ಈ ಕಡೆ ಇಂಪನಾಗೆ ಮೆಸೇಜ್ ಬರುತ್ತೆ, ಅಷ್ಟರಲ್ಲಿ ಅವ್ರ ತಂಗಿದಿರು ಬರ್ತಾರೆ. ಮೆಸೇಜ್ ಬರ್ತಿದ್ದ ಹಾಗೆ ಈ ಕಡೆ ಸಿಕ್ಕಾಕೊಂಡ್ವ, ಮುಗೀತು ಬಿಡು, ದತ್ತಾಬಾಯಿಗೆ ಎಲ್ಲ ಕೂಡ ಗೊತ್ತಾಗಿರುತ್ತೆ ಬ್ರೋಗೆ, ಖಂಡಿತ ಇವತ್ತು ನಾವು ಎಲ್ಲ ಕೂಡ ಲಾಕ್ ಆದ್ವಿ, ಇಷ್ಟು ದಿನ ನಾವು ಆಡಿದ ಎಲ್ಲ ನಾಟಕ ಕೂಡ ಬಟಾಬೈಲ್ ಆಗ್ತದೆ ಅಂತ ಹೇಳ್ತಿದ್ದಾರೆ ಇಲ್ಲಿ ನೇತ್ರ ಕೂಡ. ನಾನು ನಿಮ್ಮಿಂದ ಹೇಗೂ ದೂರ ಇದ್ದೆ, ಬಂದು ನಾನು ಕೂಡ ಸಿಕ್ಕಾಕೊಂಡಲ್ಲ, ನಾನಂತೂ ನೀನು ಅನ್ಕೊ ನಾನಂತೂ ಈ ಪ್ಲ್ಯಾನಲ್ಲಿ ಇಲ್ಲ ಅಂತ ಹೇಳೇ ಬಿಡ್ತೀನಿ ಅಂತ ಹೇಳಿ ಇಲ್ಲಿ ಹೇಮಾ ಸಿದ್ಧ ಆಗ್ತಾ ಇದ್ರೆ, ಈ ಕಡೆ ನನ್ನ ಕೆಲಸ ಆಗಿದೆ, ನಾವು ಯಾವುದೇ ಕಾರಣಕ್ಕೂ ಕೂಡ ಸಿಕ್ಕಾಕೋತಿಲ್ಲ ಅಂತ ಹೇಳಿದಾಗ ಮೆಸೇಜ್ ಬಂತು. ಯಾಕೆ ಗಾಬರಿ ಆದ ಸಿಸ್ ಅಂತ ಹೇಳಿ ಇಲ್ಲಿ ನೇತ್ರ ಕೇಳ್ತಾಳೆ. ಮೆಸೇಜ್ನ ಕೂಡ ಓದ್ತಾಳೆ. ನಾನು ನಿನ್ನ ಬಗ್ಗೆ ಎಲ್ಲ ಕೂಡ ತಿಳ್ಕೊಂಡಿದ್ದೀನಿ, ನಿನ್ನ ಎಲ್ಲ ಪ್ಲ್ಯಾನ್ ಕೂಡ ನನಗೆ ಇಂಚಿಂಚು ಕೂಡ ಗೊತ್ತಿದೆ. ಹಾಗಾಗಿ ಇಂಪನ ಮತ್ತು ತಿಲಕ್ನ ಕಾಪಾಡಿ ಅವ್ರನ್ನ ಮುಂಬೈ ಟ್ರೈನ್ಗೆ ಹತ್ಸಿದ್ದೀನಿ. ನಿನ್ಗೆ ಏನು ಆಗಬೇಕು ಆ ಕೆಲಸ ಮಾಡಿದ್ದೀನಿ, ನೀನೇನು ಯೋಚನೆ ಮಾಡಬೇಡ, ಯಾರಿಗೂ ಕೂಡ ಏನೂ ಗೊತ್ತಾಗೋದು ಇಲ್ಲ ಅಂತ ಬರ್ತಿರುತ್ತೆ. ಜೊತೆಗೆ ನಿನ್ನನ್ನು ಭೇಟಿ ಆಗೋದಿನ ಬರುತ್ತೆ, ಅವತ್ತು ನಿನ್ನ ಮುಂದೆ ಬರ್ತೀನಿ, ನನಗೆ ಏನು ಬೇಕು ಅವತ್ತು ಅದನ್ನು ಕೇಳ್ತೀನಿ ಅಂತ ಹೇಳ್ತಿದ್ದಾರೆ. ಆ ಒಂದು ಮೆಸೇಜ್ ಓದ್ತಿದ್ದಾಗೆ ಯಾರದು ದಿದೆ, ಯಾರದು ಸಿಸ್ ಅಂತ ಕೇಳ್ತಿದ್ದಾಳೆ ಇಲ್ಲಿ ನೇತ್ರ. ಯಾರು ಎಂತು ಅಂತ ನನಗೂ ಕೂಡ ಗೊತ್ತಿಲ್ಲ. ನಿಜ ಹೇಳಬೇಕು ಅಂದರೆ ನನ್ನ ಪ್ಲ್ಯಾನ್ ಇನ್ನೊಬ್ರು ಗೊತ್ತಾಗಿದೆ ಅಂತ ಕೂಡ ಗೊತ್ತಿರಲಿಲ್ಲ ನನಗೆ. ಆದರೆ ಗೊತ್ತಾಗಿದೆ ಅಂದಮೇಲೆ ಯಾರು ಅನ್ನೋ ಕುತೂಹಲ ನನಗೂ ಕೂಡ ಇದೆ ಅಂತ ಹೇಳ್ತಿದ್ದಾಳೆ ಇಲ್ಲಿ ಶರಾವತಿ. ತದನಂತರ ಇಲ್ಲಿ ಶರಾವತಿ ಹೂಡಿದ ಪ್ಲ್ಯಾನ್ ವರ್ಕೌಟ್ ಆಗದ ಅಂತ ಕಡೆ ಒಂದೇ ಕಲ್ಲಲ್ಲಿ ಎರಡಕ್ಕೆ ಹೊಡೆದಿದ್ದೀನಿ, ಒಂದು ದತ್ತ ಒಂದು ದೃಷ್ಟಿ ಅಂತ ಹೆಮ್ಮೆ ಪಟ್ಕೋತಿದ್ದಾಳೆ ಇಲ್ಲಿ ಶರು. ತದನಂತರ ದತ್ತಾಬಾಯಿ ಬರ್ತಿದ್ದಾಗೆ ನಿಜವಾಗ್ಲೂ ಕೂಡ ಸಿಡ್ದಿದ್ದಾರೆ. ಇಲ್ಲಿ ದೃಷ್ಟಿನ ಯಾಕೆ ಏನು ಅಂತ ಕೇಳ್ತಿದ್ರೆ ದೃಷ್ಟಿ ಏನೂ ಹೇಳೋಕ್ಕಾಗ್ತಿಲ್ಲ. Because ಇಂಪನ ತಂದೆಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತ ಅವಳು ಹೆದರ್ಕೊಂಡಿದ್ಲು, ಕೇಳ್ಕೊಂಡಿದ್ಲು. ಜೊತೆಗೆ ಇಲ್ಲೂ ಕೂಡ ಅವರು ಎದೆ ಇಟ್ಕೊಂಡು ಆಲ್ರೆಡಿ ಕುಸ್ತು ಬಿದ್ದಿದ್ರು. ಅದೇ ಕಾರಣಕ್ಕೆ ಏನೂ ಹೇಳ್ದೆ ಮೌನಕ್ಕೆ ಶರಣ ಆಗ್ತಾಳೆ. ಅದೇ ಮೌನ ದತ್ತಾಬಾಯಿ ಕೆಲವು ಅಂತ ಮಾಡಿ ದೃಷ್ಟಿನ ಮದುವೆ ಆಗೋ ಹಾಗೆ ಮಾಡುತ್ತೆ. ಹಾಗಿದ್ರೆ ಏನು ಕತೆ, ಏನಾಗತ್ತೆ, ಮದುವೆ ಯಾವ ರೀತಿ ಆಗತ್ತೆ? ನಿಜವಾಗ್ಲೂ ಕೂಡ ಅಗ್ನಿ ಸಾಕ್ಷಿಯಾಗಿ ದೃಷ್ಟಿ ಬದುಕನ್ನು ನರಕ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ದತ್ತಾಬಾಯಿ ಹೇಳಿ ಆಕೆಗೆ ತಾಳಿ ಕಟ್ಟೆ ಬಿಡ್ತಾರೆ. ಹೇಗಾಗತ್ತೆ ಅದು ಮುಂದಿನ ವಿಡಿಯೋದಲ್ಲಿ.